ನಾನು ನನ್ನ ಸ್ನೇಹಿತ ಶಿವ ಅವರು ಕ್ಲಾಸ್ ರೂಮ್ ಒಳಗ್ ಮಾತಾಡ್ತಿರೋವಾಗ ಹೊರಗಡೆಯಿಂದ ಚಿಲ್ಕ ಹಾಕ್ಸಿದ್ರು ಸರ್. ಬೆಳಗ್ಗೆ ನನ್ಗೂ ಅವ್ರಿಗೂ ಸಂಬಂಧ ಇದೆ ಅನ್ನೋ ರೀತಿ ಮಾತಾಡಿದ್ರು.
Your honour, note this point, your honour. ಸಂಬಂಧ ನಿಮ್ಮ ಗಂಡ ಕಲ್ಪಿಸಿದ್ನ ಮೇಡಮ್?
ಹೌದು.
ಸುಳ್ಳು ಹೇಳ್ತಿದ್ದೀರಾ. ನನ್ನ ಹೆಂಡತಿ ಮೇಲೆ ಅತ್ಯಾಚಾರ ಆಗಿದೆ ಅನ್ನೋ ಆರೋಪ ಮಾತ್ರ ನಿಮ್ಮ ಗಂಡ ಮಾಡಿದ್ದು. ಆದರೆ ಆ ವ್ಯಕ್ತಿ ಜೊತೆ ಸಂಬಂಧ ಇದೆ, ನಾನೇ ಅವನ ಜೊತೆ ಆಸೆ ಪಟ್ಟು ಬಂದಿದ್ದು ಅನ್ನೋ ಹೇಳಿಕೆನ ನೀವೇ ಕೊಟ್ಟಿರೋದು.